ಅಗ್ನಿ ಅನಾಹುತ ಸಂಭವಿಸಿದ ಸ್ಥಳಕ್ಕೆ ಶಾಸಕ ಚನ್ನಬಸಪ್ಪ ಮತ್ತು ಪಾಲಿಕೆ ಆಯುಕ್ತರಾದ ಕವಿತಾ ಯೋಗಪ್ಪನವರು ಅವರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಎರಡು ಬಳೆ ಅಂಗಡಿ ಮತ್ತು ಎರಡು ಚಪ್ಪಲಿ ಅಂಗಡಿಗಳು ಬೆಂಕಿಗೆ ಆಹುತಿಯಾಗಿದೆ. ಸಮಯಕ್ಕೆ ಸರಿಯಾಗಿ ಕಾರ್ಯಪ್ರವೃತ್ತಿ ಆಗದಿದ್ದರೆ ಬಟ್ಟೆ ಅಂಗಡಿಗಳು ಕೂಡ ಬೆಂಕಿಯ ಕೆನ್ನಾಲಿಗೆಗೆ ಒಳಗಾಗ್ತಾ ಇದ್ವು. ಶಾಸಕ ಚನ್ನಬಸಪ್ಪನವರು ಮಾತನಾಡಿ, ಚೋರ್ ಬಜಾರ್ ಇಕ್ಕಟ್ಟಾಗಿವೆ, ಅಂಗಡಿಗಳು ಒಳಗಿರುವ ಬದಲು ಹೊರಗೆ ಬಂದಿವೆ. ದುರಂತ ಸಂಭವಿಸಿದರೆ ರಕ್ಷಣೆ ಮಾಡಲು ಅವಕಾಶವಿಲ್ಲದಂತಾಗಿದೆ. ಅಂಗಡಿಯವರು ಕುಳಿತುಕೊಳ್ಳುವ ಬಗ್ಗೆ ಈ ಬಗ್ಗೆ ಯೋಚಿಸಬೇಕು ಅಂತ ಹೇಳಿದ್ರು. ಪರಿಹಾರಕ್ಕೆ ಪಾಲಿಕೆ ಆಯುಕ್ತರಿಗೆ ಮನವಿ ಮಾಡಿಕೊಳ್ಳಲಾಯಿತು. ಈ ಕುರಿತು ಮಾತನಾಡಿರುವಂತಹ ಆಯುಕ್ತೆ ಕವಿತಾ ಯೋಗಪ್ಪನವರು, ಮೊದಲು ಅಗ್ನಿ ದುರಂತಕ್ಕೆ ಕಾರಣವೇನು ಅನ್ನೋದನ್ನ ಪರಿಶೀಲಿಸಲಾಗುವುದು ಎಂದರು.
ಜೊತೆ ಮಾತುಕತೆಗಳನ್ನು ನಾನು ಮಾಡೋನಿದ್ದೇನೆ, ನಾನು ಮಾಡ್ತೇನೆ. ಸರ್ಕಾರದ ಜೊತೆ ಕೂಡ ಮಾತುಕತೆ ಮಾಡಿ ಬೇಕಾಗಿರುವಂಥ ಪರಿಹಾರದ ವ್ಯವಸ್ಥೆ ಕೂಡ ನಾನು ಮಾಡ್ತೇನೆ ಅನ್ನೋ ಮಾತನ್ನ ನಾನು ಹೇಳ್ತೇನೆ. ಹೀಗೆ ಆಗಬಾರ್ದಿತ್ತು, ಅನಾಚಾರ ಆಗಿದೆ ಇದು.
ಸರ್ ತುಂಬ ಸರ್ ತುಂಬಾ ಇಕ್ಕಟ್ಟು ಇಕ್ಕಟ್ಟಿನ
ಹಾಗಾಗಿ ಯಾವುದೇ ವ್ಯಕ್ತಿಯ ವ್ಯಕ್ತಿ ಅಗ್ನಿಗೆ ಆಹುತಿ ಆಗಿಲ್ಲ. ಸೊ ಹಾಗಾಗಿ ಭಗವಂತ ದೊಡ್ಡವನು ಅಂತ ಹೇಳಿದ ಅದಕ್ಕೋಸ್ಕರ ನಾನು. ಹಾಗಾಗಿ ಇದೆಲ್ಲದನ್ನು ಗಮನದಲ್ಲಿ ಇಟ್ಟು ಮುಂದಿನ ಕ್ರಮಗಳ ಬಗ್ಗೆ ಯೋಚನೆ ಮಾಡ್ತೇನೆ.
ಸರ್ ಒಂದು ದೊಡ್ಡ ಅನಾಹುತ ಸರ್ ಒಂದು ದೊಡ್ಡ ಅನಾಹುತ ತಪ್ಪಿದೆ.
ನಾಳೆ ಅಧಿಕಾರಿ ಜೊತೆ ದೊಡ್ಡ ಅನಾಹುತ ತಪ್ಪಿದೆ, ದೊಡ್ಡ ಅನಾಹುತ ತಪ್ಪಿದೆ.
ಅಕ್ಕಪಕ್ಕ ಅಕ್ಕಪಕ್ಕ ಮನೆಗಳಿದಾವೆ.
ಅಕ್ಕಪಕ್ಕದ ಮನೆಗಳಿದೆ, ಸಾವಿರಾರು ಜನ ಇಲ್ಲಿ ವಾಸ ಮಾಡ್ತಿರೋಂಥದ್ದು, ಸಾವಿರಾರು ಜನ ಚಿಕ್ಕಡು ಪಾಪ್ಯುಲೇಷನ್ ಇರುವಂಥ ಏರಿಯಾ ಇದು.
ತುಂಬಾ ಅಂಗಡಿ ಇದಾವೆ.
ಸೊ ಹಾಗಾಗಿ ಅನೇಕರಿಗೆ ಮನೆಗಳಲ್ಲೂ ತೊಂದರೆ ಇದೆ. ಮನೆಗಳಿಗೆ ಬಾಗಿಲು ತೆಗೆದು ಒಳಗಡೆ ಹೋದ್ರೆ ಹೊಗೆನೇ ಇರೋದು. ನಾನು ನೋಡ್ಕೊಂಡು ಬಂದೆ ಅನೇಕ ಮನೆಗಳನ್ನ, ಪೂರ್ತಿ ಮನೆ ತುಂಬ ಹೊಗೆ ಇದೆ. ಹಾಗಾಗಿ ಅವರಿಗೂ ಉಸಿರಾಟಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತಿದೆ. ಹೊರಗೆ ಬನ್ನಿ ಅಂತ ಕರೆದಿದೆ ಅವರನ್ನ. ಅವರೆಲ್ಲರೂ ಕೂಡ ಅವ್ರ ಮಕ್ಕಳು ಮನೆಯನ್ನು ಕರ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ.
ಸರ್, ಇದರಲ್ಲಿ ಅಗ್ನಿಶಾಮಕ ಅವ್ರು ಇಲ್ಲ ಅಂದಿದ್ರೆ ಇವತ್ತು ಸ್ಟಾಲಿಗೆ ಆ ಸ್ಟಾಲ್ಗಳಿಗೆಲ್ಲ ಬೆಂಕಿ ಹತ್ಕೊಳ್ಳೋ ಚಾನ್ಸಸ್ ಇತ್ತು.
ಇಲ್ಲ ಅಂತಿಲ್ಲ, ಆದ್ರೆ ಇಲ್ಲೇ ಒಂದ್ ಕಡೆ ಖಂಡಿತ ಅಗ್ನಿಶಾಮಕ ದಳದವರು ತಮ್ಮ ಸರಿಯಾದಂತ ತಕ್ಷಣದ ಕಾರ್ಯದಿಂದ ಕಾರ್ಯಪ್ರವೃತ್ತರಾದಂಥ ಪರಿಣಾಮನೇ ಇದೆಲ್ಲದಕ್ಕೂ ಕೂಡ. ಆದ್ರೆ ಅವರು ಬಂದ್ರು, ಜಾಗ ಇರಲಿಲ್ಲ. ಇದು ಸಮಸ್ಯೆ, ಇದನ್ನು ಕೂಡ ಗಮನಿಸಬೇಕು. ಹಾಗಾದಾಗ ಇನ್ನೊಂದ್ ಎರಡು ಮೂರು ಅಂಗಡಿ ಉಳಿದ್ಬಿಡ್ತಿತ್ತನ್ನೋ ಗೊತ್ತಿಲ್ಲ. ಸೊ ಆಗ ಒಂದು ಎಲ್ಲರೂ
ಹಂಗೇನಾದ್ರು ಇದ್ರೆ ಎಲ್ಲ ಅಂಗಡಿ
ನಾಲ್ಕು ಜನ.
ಇವೆಲ್ಲ ಬಳೆಗಳು.
ಈ ಕಡೆಗೆಲ್ಲ ಏನಾಗ್ಲಿಲ್ಲ.
ಇಲ್ಲ ಅಣ್ಣ, ಈ ಕಡೆ ಏನಾಗಿಲ್ಲ. ಈ ಕಡೆ ಮಾತ್ರ ನಮಗೇನ್ ಗಾಬರಿ ಆಯ್ತು ಅಂದ್ರೆ ಇದು ಏನೋ ಹೆಚ್ಚು ಕಮ್ಮಿ ಆಗಿ ಆ ಕಡೆ ಎಲ್ಲಾದ್ರು ಹೋಗ್ಬಿಟ್ಟಿದ್ರೆ ಅವಾಯ್ಡ್ ಮಾಡಿ.
ಇದೊಂದು ಎಚ್ಚರಿಕೆ ಅಂತ ತಗೊಂಡ್ರಪ್ಪ, ಇದೊಂದು ಹೋಗ್ಬಿಟ್ಟಿತ್ತು ಅಂತ ಎಲ್ಲ ಬಟ್ಟೆಗಳು.
ನಾನು ಏನ್ ಮಾಡ್ಬೇಕು?
ಓ ನಿಮ್ಮ ನಿನ್ನೆ ಒಂದು ಅವಘಡ ನಡೆದೋಗಿದೆ. ಸುಮಾರು ಆರು ಅಂಗಡಿಗಳು ಬೆಂಕಿಗೆ ಆಹುತಿ ಆಗಿದೆ. ಅವರು ತಗೊಂಡು ಮಾರಾಟ ಮಾಡಲಿಕ್ಕೆ ತಂದಂಥ ಎಲ್ಲವೂ ಕೂಡ ಸುಟ್ಟು ಭಸ್ಮ ಆಗಿದೆ. ಇನ್ನೊಂದೆರಡು ಅಂಗಡಿದು ಸಣ್ಣ ಪುಟ್ಟದೊಂದಷ್ಟು ಮೇಲ್ಗಡೆ ತಗಡು ಶೀಟ್ಗಳೆಲ್ಲ ವ್ಯತ್ಯಾಸ ಆಗಿರೋದು ಬಿಟ್ಟರೆ ಏನು ತೊಂದರೆ ಆಗಿಲ್ಲ, ಪ್ರಾಣ ಹಾನಿಗಳಾಗಿಲ್ಲ. ಅದಕ್ಕೆ ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ ದೇವ್ರು ದೊಡ್ಡವನು ಅನ್ನೋಂಥ ಮಾತನ್ನು. ಅದ್ರ ಪರಿಣಾಮ ಆಗಿಲ್ಲ. ಅಕಸ್ಮಾತ್ ಗ್ರಾಚಾರ ಕೆಟ್ಟು ಸಂಜೆ ಆಗಿಬಿಟ್ಟಿದ್ರೆ ದೊಡ್ಡ ದುರಂತ Shivamogga ದಲ್ಲಿ ನಡೆದು ಹೋಗ್ಬಿಡೋದು. ಒಂದು ಎಚ್ಚರಿಕೆ ಗಂಟೆಯಾಗಿ ಈ ಒಂದು ಘಟನೆ ಸಂಭವಿಸಿದೆ. ಯಾಕಾಗಿದೆ, ಏನು ಏನಾಗಿದೆ ಅನ್ನೋದ್ರ ಬಗ್ಗೆ ಇನ್ನು ಅದ್ರ ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕದು. ಅದೆಲ್ಲದು ಆ ನಂತರ. ಆದರೆ ಈಗ ತಕ್ಷಣಕ್ಕೆ ಆಗಬೇಕಾಗಿರುವಂಥ ಸಂಗತಿಗಳ ಬಗ್ಗೆ ಯೋಚನೆ ನಡೀತಾ ಇದೆ. ಯಾಕೆಂದರೆ ಫೈರ್ ಇಂಜಿನ್ ಬಂದಂಥ ಸಂದರ್ಭದಲ್ಲಿ ಒಳಗಡೆ ಫೈರ್ ಇಂಜಿನ್ ಹೋಗ್ಲಿಕ್ಕೆ ಆಗದೇ ಇರುವಂಥ ಸ್ಥಿತಿ ಇದೆ. ಯಾವಾಗ ಏನಾಗತ್ತೆ ನಮಗೇನು ಗೊತ್ತಿರಲ್ಲ. ಹಾಗಾಗಿ ತುರ್ತಾಗಿ ಬಂದು ಫೈರ್ ಇಂಜಿನ್ನವರು ಕೂಡ ವಿಶೇಷವಾದಂಥ ರೀತಿಯಲ್ಲಿ ಫೈರ್ ಬ್ರಿಗೇಡ್ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ಹಾಗಾಗಿ ಅವರ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಅವ್ರದ್ದು ಜೀವನೇ, ಅವರು ಆ ಹೊಗೆನಲ್ಲಿ ಮಾಡಿದಂಥದ್ದು. ಯಾಕಂದರೆ ಅವ್ರು ಯಾರು ಕಾಣ್ತಾನೆ ಇರಲಿಲ್ಲ, ನಾವು ಅವ್ರಿಗೆ ಕಾಣ್ತಿಲ್ಲ, ಅವ್ರು ನಮಗೆ ಕಾಣಲ್ಲ ಆ ಹೊಗೆಗಳ ಮಧ್ಯದಲ್ಲಿ. ಆ ಸ್ಥಿತಿಯ ಒಂದು ಪರಿಸ್ಥಿತಿ. ಆದರೆ ಎಲ್ಲದನ್ನೆಲ್ಲ ಸಹಿಸಿಕೊಂಡು ಒಂದು ಒಂದು ಸರಿಯಾದಂಥ ರೀತಿಯೊಳಗಡೆ ಕ್ರಮವನ್ನು ತಗೊಂಡಂಥ ಪರಿಣಾಮವಾಗಿ ಇವತ್ತು ಒಂದಷ್ಟು ಅಂಗಡಿಗಳು ಇನ್ನೂ ಅನೇಕ ಅನಾಹುತ ಆಗುವಂಥ ಅಂಗಡಿಗಳೆಲ್ಲ ತಪ್ಪಿಸಿದ್ದಾರೆ. ಸೊ ಹಾಗಾಗಿ ಆ ದಿಕ್ಕಲ್ಲಿ ಯೋಚನೆಯನ್ನು ಮಾಡಿ ಅದಕ್ಕೆ ಬೇಕಾಗಿರೋದು ಒಂದಷ್ಟು ಸಂಗತಿಗಳನ್ನು ಯೋಚನೆ ಮಾಡಬೇಕು. ರಿಹ್ಯಾಬಿಟೇಷನ್ಗೆ ಸಂಬಂಧಪಟ್ಟದ್ದು ಯೋಚನೆ ಆಗಬೇಕು ಅಂತ ಅನಿಸ್ತಾ ಇದೆ. ನೋಡೋಣ ಏನಾಗಬೇಕು ಅಂತೇಳಿ. ನಮ್ಮ ಅಧಿಕಾರಿಗಳೆಲ್ಲ ಬಂದಿದ್ದಾರೆ, ನಮ್ಮ ಕಮಿಷನರು ಕವಿತಾ ಮೇಡಮ್ ಬಂದಿದ್ದಾರೆ. ಅವ್ರಗಳ ಬಗ್ಗೆ ಅವ್ರ ಹತ್ರ ಕೂತ ಕೂತ್ಕೊಂಡು ಯೋಚನೆಯನ್ನು ಮಾಡಿ ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಆಗಬೇಕಾಗಿರೋದು ಎಲ್ಲ ಸಂಗತಿಗಳನ್ನು ಅವರಿಗೆ ಏನು ನ್ಯಾಯ ಕೊಡಬೇಕು ಅಂಗಡಿಯವರಿಗೆ ಅದನ್ನು ಕೊಡುವಂಥ ಕೆಲಸ ನಡೆಯುತ್ತೆ. ಅದನ್ನು ಸರ್ಕಾರದ ಮಟ್ಟದಲ್ಲ ಅಥವಾ ಜಿಲ್ಲಾಧಿಕಾರಿಗಳ ಕಾರ್ಪೊರೇಷನ್ ಕೊಡಬೇಕಾ? ಸಾಮಾನ್ಯವಾಗಿ ಮಾನವೀಯತೆ ನೆಲೆ ಒಳಗಡೆ ಕಾರ್ಪೊರೇಷನ್ ಕೊಟ್ಟಿದೆ, ತಹಸೀಲ್ದಾರು ಕೊಟ್ಟಿದ್ದಾರೆ, ಈ ಥರದ್ದೆಲ್ಲ ನಡೆದಿದೆ ಆವಾಗಲೂ ಕೂಡ. ಹೆಚ್ಚಿನ ರೀತಿಯೊಳಗಡೆ ಸಹಕಾರ ಕೊಟ್ಕೊಂಡು ಅವ್ರ ಜೀವನಕ್ಕೂ ತೊಂದರೆ ಆಗದಿರಂಗೆ ನಾವು ಮಾಡ್ತೇವೆ. ಹಾಗಾಗಿ ಇಷ್ಟಕ್ಕೆ ನಿಂತಿರೋದ್ರಿಂದ ಭಗವಂತನಿಗೆ ನಾನು ಕೃತಜ್ಞತೆಗಳನ್ನು ಸಮರ್ಪಣೆ ಮಾಡ್ತೇನೆ.
ಯಾವ್ಯಾವ ತರ ಎಷ್ಟು ಯಾವ್ಯಾವ ತರ ಅಂಗಡಿಗಳು?
ಒಂದು ಚಪ್ಪಲಿ ಅಂಗಡಿಗಳು ಹೋಗಿದೆ, ಹಾಗೆಯೇ ನಾವೆಲ್ಟಿ ಸ್ಟೋರ್ಗಳು ಹೋಗಿದೆ, ಹಾಗೆಯೇ ಬಟ್ಟೆ ಅಂಗಡಿ, ಎರಡು ಬಟ್ಟೆ ಅಂಗಡಿ, ನಾಲ್ಕು ಕಾಸ್ಮೆಟಿಕ್ಸ್ ಅಂಗಡಿ, ನಾವೆಲ್ಟೀಸು ಕಾಸ್ಮೆಟಿಕ್ಸು, ಇನ್ನು ಒಂದು ಚಪ್ಪಲಿ ಅಂಗಡಿ, ಹೀಗೆ ಒಟ್ಟು ಆರು ಅಂಗಡಿಗಳು ಭಸ್ಮ ಆಗಿರೋದು, ಸಂಪೂರ್ಣವಾಗಿ ಭಸ್ಮ ಆಗಿರೋದು ಆರು ಅಂಗಡಿ. ಸಣ್ಣ ಪುಟ್ಟ ಒಂದಷ್ಟು ಅಕ್ಕಪಕ್ಕಕ್ಕೆ ಒಂದೆರಡು ಅಂಗಡಿ ತೊಂದರೆ ಆಗಿರ್ಬೋದು. ಈಗ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ಹೋದಾಗ ಅದೆಲ್ಲದೂ ಕೂಡ ಗಮನಕ್ಕೆ ಬರುತ್ತೆ. ಒಟ್ಟಾರೆ ಈ ಅನಾಹುತ ಮುಂದೆ ಆಗದೇ ಇರೋ ಹಾಗೆ ಎಚ್ಚರಿಕೆ ವಹಿಸುವಂಥ ಜವಾಬ್ದಾರಿಯುತವಾದಂಥ ನಡೆಯನ್ನು ಮಹಾನಗರ ಪಾಲಿಕೆಯಾಗಿ ನಾವು ಅದನ್ನು ಯೋಚನೆ ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ.
Shivamogga ನಗರದಲ್ಲಿ ಗಾಂಧಿ ಬಜಾರ್ ಹತ್ರ ಏನಿದೊಂದು ರೋಡ್ ಇದೆ ಅಲ್ಲ, ಅನಧಿಕೃತವಾಗಿ ಕೆಲವೊಂದು ಮಳಿಗೆಗಳಿದ್ದಾವೆ. ಸೊ ನಿನ್ನೆ ರಾತ್ರಿ ಬೆಂಕಿ ಕಾಣಿಸ್ತು. ಸೊ ಅಗ್ನಿಶಾಮಕ ದಳದವ್ರು ಬಂದು ಅದನ್ನು ಧ್ವಂಸ ಮಾಡಿದ್ದಾರೆ. ಬಟ್ ಈಗ ಯಾವ ಥರ ಕ್ರಮ, ನಿಯಮಾನುಸಾರ ನಾವು ಕ್ರಮ ತಗೊಳ್ತೀವಿ. ಇದು ಕನ್ಸರ್ವೆನ್ಸಿ ಇರೋದ್ರಿಂದ ಈ ಅಂಗಡಿಗಳದ್ದು ಏನು ಒಂದು ತೀರ್ಮಾನ ತಗೊಳ್ತೀವಿ ಹಾಗೂ ಯಾರ್ಯಾರಿಗೆ ಏನೇನು ಪರಿಹಾರ ಕೊಡಬೇಕು ನಿಯಮಾನುಸಾರ ನಾವು ಕೊಡ್ತೀವಿ. ಮಹಾನಗರ ಪಾಲಿಕೆ ಹಾಗೂ ಕಂದಾಯ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರು ಇಲ್ಲಿದ್ದೀವಿ. ನಿಯಮಾನುಸಾರ ನಾವು ಕ್ರಮ ತಗೊಳ್ತೀವಿ.
ಮೇಡಮ್, ಪರಿಹಾರ
ಪರಿಹ ಪರಿಹಾರದ ಬಗ್ಗೆ ಅದೇ ಯಾವ ಕಾರಣಕ್ಕೆ ಬೆಂಕಿ ಇಲ್ಲಿ ಹತ್ತಿದೆ, ಏನೇನು ಏನೇನು ಲಾಸ್ ಆಗಿದೆ ಅದ್ರ ಬಗ್ಗೆ ನಾವು ಒಂದು ರಿಪೋರ್ಟ್ ಮಾಡಿ ಕಂದಾಯ ಇಲಾಖೆ ಕಳಿಸ್ತೀವಿ.
ಅಂದಾಜಿಗೆ ಎಷ್ಟೊಂದು ಇದು ಇದಾಗಿದೆ, ನಷ್ಟ ಆಗಿದೆ?
ಅದನ್ನು ನಾವು ನೋಡಬೇಕಾಗತ್ತೆ.
ಮೇಡಮ್, ಇಲ್ಲಿ ಜಾಗ ಕಂಜಕ್ಷನ್ ಇದೆ, ಮುಂದೆ ಈ ಥರ ಆಗದೆ ಸೇಫ್ಟಿ ಮೆಜರ್ಮೆಂಟ್ ಏನು ತಗೋತೀರಾ?
ಸೇಫ್ಟಿ ಮೆಜರ್ಮೆಂಟ್ ನಾವು ತಗೊಳ್ತೀವಿ. ಇಲ್ಲಿ ಅವ್ರೆಲ್ಲರನ್ನೂ ಕರೆದ್ಬಿಟ್ಟು ಮಾತಾಡ್ತೀವಿ, ಮಾತಾಡಿ ಇಲ್ಲಿಂದ ಶಿಫ್ಟ್ ಮಾಡಿಸ್ತೀವಿ. ಸೇಫ್ಟಿ ಎಲ್ಲರಿಗೂ, ಜನರಿಗೂ ಸುತ್ತಮುತ್ತಲೂ ಸೇಫ್ಟಿ ಇರಬೇಕು. ಇದು ಇಲ್ಲಿಗಲ್ ಆಗಿ ಇರೋದ್ರಿಂದ ಸೊ ಹಾಕರ್ಸಿಗೆ ಹಾಕರ್ ಝೋನ್ ಒಂದು ಇವ್ರು ಬೇರೆ ಪರ್ಯಾಯ ವ್ಯವಸ್ಥೆನ ನಾವು ಮಾಡ್ತೀವಿ.
ಮಾಡ್ತಾ ಇದ್ದೀವಿ ಸರ್ ನಾವಿಲ್ಲಿ ಮುನ್ಸಿಪಾಲ್ಟಿಗೆಲ್ಲ ಕಂದಾಯ ಕಟ್ತಾ ಇರ್ತೀವಿ ನಾವು. ಅದೇನಾಗಿದೆ ಏನೋ ಗೊತ್ತಿಲ್ಲ, ಇಲ್ಲಿ ಅವಘಡ ನಡೆದೋಗ್ಬಿಟ್ಟೈತೆ. ಎಮ್ ಎಲ್ ಎ ಅವರು, ಪಾಲಿಕೆಯವರೆಲ್ಲ ಬಂದು ಹೋಗಿದ್ದಾರೆ. ನಾವು ಸವಿನೆಲ್ಸಗಳು, ಸಂಘಗಳೆಲ್ಲ ತಗೊಂಡಿದ್ದೀವಿ. ತುಂಬ ಕಷ್ಟ ಆಗ್ತೈತೆ, ಏನೇನೂ ಉಳ್ದಿಲ್ಲ ಇಲ್ಲಿ. ಇದ್ರ ಮೇಲೆ ಯಾರು ಸಹಾಯ ಮಾಡಿದ್ರೆ ಬದುಕಂತೀವಿ ಸರ್ ನಾವು. ನಾವು ಜೀವನ ಮಾಡೋಕೆ ಕಷ್ಟ ಆಗ್ತೈತೆ. ವಾರ ವಾರ ಕಂದ ಮುನ್ಸಿಪಾಲ್ಟಿಗೂ ಕಟ್ತಾ ಇದ್ದೀವಿ ನಾವು, ಯಾವುದನ್ನು ನಿಲ್ಲಿಸಿಲ್ಲ. ನಮಗೆ ಯಾರು ಎಮ್ ಎಲ್ ಎ ಯಾರು ಬರ್ತಾರೋ ಅವರು ಯಾರ ನಮಗೊಂದಿಷ್ಟಂತ ಪರಿಹಾರ ಅಂತ ಕೊಟ್ಟರೆ ಮುಂದೆ ಜೀವನ ಮಾಡ್ತೀವಿ ಸರ್. ಇಲ್ಲಾಂದ್ರೆ ನಮ್ಗೆ ಭಾರಿ ಕಷ್ಟಗಳಾಗ್ಬಿಡ್ತೈತೆ. ನಾಲ್ಕು ದಿವಸ ಅಂಗಡಿ ಹಾಕ್ಲಿಲ್ಲ ಅಂದ್ರೆ ನಡಿ ಊಟ ಮಾಡೋಕೆ ಕಷ್ಟ ಆಗ್ತೈತೆ ಸರ್ ನಮಗೆ.
ಏನ್ ಅಂಗಡಿ ನಿಮ್ದು?
ನಿಮ್ದು ಎಷ್ಟು ಲಾಸ್ ಆಗಿದೆ?
ನಮ್ಮದು ಬಳೆ ಅಂಗಡಿ, ಸ್ಟೇಷ್ನರಿ ಅಂಗಡಿ.
ಹಾ, ಎಷ್ಟು ಲಕ್ಷ?
ಮೂವತ್ತು ವರ್ಷ ಆಯಿತು ಸರ್.
ಎಷ್ಟು ಲಾಸ್ ಆಗಿದೆ ಈಗ?
ಒಂದು ಮೂರು ಲಕ್ಷ ಲಾಸ್ ಆಗಿದೆ ಸರ್ ನನಗೆ.
ಇಲ್ಲಿ ಒಟ್ಟು ಎಷ್ಟು ಅಂಗಡಿ ಇದಾವಮ್ಮ?
ಇಲ್ಲ, ಸುಮಾರು ನಲ್ವತ್ತು ಅಂಗಡಿ ಇದೆ ಇವಾಗ.
ಅಲ್ಲಿ ಒಂದು ಅರವತ್ತು ಅಂಗಡಿ ಇದೆ ಇಲ್ಲಿ
ಆರು ಆರು ಅಂಗಡಿ
ನೋಡಿ. ಆ ಅಂಗಡಿ ಐದು ಅಂಗಡಿ ಹಾನಿಯಾಗಿರೋದು.
ಆರು ಅಂಗಡಿ ಆಗಿದೆ ಸರ್. ಇನ್ನು ಯಾವ ಅಂಗಡಿಗೆ ಏನೂ ಆಗಿಲ್ಲ ಅಂತ ಕಾಣ್ತೈತೆ. ಆರು ಅಂಗಡಿ ಫುಲ್ಲು ಎಲ್ಲ ಬರ್ನ್ ಆಗೋಗ್ಬಿಟ್ಟಿದೆ.